ಇವತ್ತು Navratri ಯ ಎರಡನೇ ದಿನ. ಆ ಭಗವತಿಯನ್ನ, ಆ ಜಗನ್ಮಾತೆಯನ್ನ ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜಿಸುವಂತಹ ವಿಶೇಷವಾಗಿರುವಂತಹ ದಿನ ಇವತ್ತು. ಸಾಮಾನ್ಯವಾಗಿ ಎಲ್ಲರೂ ಕೂಡ ಪೂಜಿಸುವಂತಹ ದೇವಿ ಇವತ್ತಿನ ದೇವಿ ಯಾರಂದ್ರೆ ಅವಳು ಬ್ರಹ್ಮಚಾರಿಣಿ. ನಾವು ಈಗಾಗಲೇ ಶೈಲಪುತ್ರಿಯ ಕಥೆಯನ್ನ ನಿನ್ನೆಯ ಸಂಚಿಕೆಯಲ್ಲಿ ಕೇಳಿದ್ದೇವೆ. ಇವತ್ತು ಎರಡನೇ ಅವತಾರವನ್ನ, ಎರಡನೇ ದಿನದ ಅವತಾರ ಯಾವುದು ಅಂದ್ರೆ ಅದು ಬ್ರಹ್ಮಚಾರಿಣಿ ಅವತಾರ. ಆ ಬ್ರಹ್ಮಚಾರಿಣಿ ಅವತಾರದ ಹಿಂದಿರುವಂತಹ ಪೌರಾಣಿಕ ಹಿನ್ನೆಲೆ ಏನು, ಯಾವ ಕಾರಣಕ್ಕೆ ದೇವಿಯನ್ನ ಇವತ್ತು ಬ್ರಹ್ಮಚಾರಿಣಿ ಅನ್ನುವಂತಹ ವಿಶೇಷವಾಗಿರುವಂತಹ ರೂಪದಲ್ಲಿ ಪೂಜೆ ಮಾಡ್ತಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಇವತ್ತು ತಿಳಿದುಕೊಳ್ಳೋಣ. ವೀಕ್ಷಕರೇ, ಇವತ್ತು ಸಾಕ್ಷಾತ್ ಜಗನ್ಮಾತೆಯ ಸ್ವರೂಪಿಣಿಯಾಗಿರುವಂತಹ ಪರ್ವತರಾಜನ ಮಗಳನ್ನ ನಾವು ಪಾರ್ವತಿ ಅಂತ ಹೇಳಿ ಕರಿತೇವೆ. ಆದ್ರೆ ಪಾರ್ವತಿ ಆ ಪರ್ವತರಾಜನ ಮಗಳಾಗಿ ಜನಿಸಿದ ಮೇಲೆ ಹಾಗೆ ದೊಡ್ಡವಳಾಗಿ ವಯಸ್ಸಿಗೆ ಬರ್ತಾಳೆ. ಆ ಪಾರ್ವತಿಗೆ ಒಂದು ದಿನ ನಾರದ ಮಹರ್ಷಿಗಳ ಭೇಟಿಯಾಗ್ತದೆ. ಆ ನಾರದ ಮಹರ್ಷಿಗಳು ಈ ಪಾರ್ವತಿಯಲ್ಲಿರುವಂತಹ ತೇಜಸ್ಸನ್ನ, ಈ ಪಾರ್ವತಿಯಲ್ಲಿ ತುಂಬಿಕೊಂಡಿರುವಂತಹ ದೈವಾಂಶವನ್ನು ಕಂಡು ಅತ್ಯಂತ ಸಂತೋಷಭರಿತರಾಗಿ ನಾರದ ಮುನಿಗಳು ಅವಳನ್ನು ಕರೆದು ಹೇಳ್ತಾರೆ, ಹೇ ಪಾರ್ವತಿ, ನೀನು ವಿಶೇಷವಾಗಿರುವಂಥ ಶಕ್ತಿಯನ್ನು ಪಡೆದುಕೊಂಡು ಜನ್ಮ ತಾಳಿದ್ದೀಯ. ಯಾಕಂದ್ರೆ ನೀನು ಹಿಂದಿನ ಜನ್ಮದಲ್ಲಿ ಆ ಶಿವನ ಅರ್ಧಾಂಗಿಯಾಗಿದ್ದೆ. ಅದೇ ಕಾರಣದಿಂದ ಈ ಜನ್ಮದಲ್ಲಿಯೂ ಕೂಡ ನೀನು ಆ ಸಾಕ್ಷಾತ್ ಪರಮೇಶ್ವರನ ಅರ್ಧಾಂಗಿಯಾಗುವಂತಹ ಯೋಗ ನಿನಗಿದೆ. ಒಂದು ವೇಳೆ ನೀನು ಶಿವನನ್ನು ಕುರಿತು ತಪಸ್ಸು ಮಾಡಿದ್ದೀಯಾದರೆ, ಶ್ರದ್ಧೆಯಿಂದ ನಿಷ್ಠೆಯಿಂದ ಆ ಪರಮಾತ್ಮನನ್ನು ಕುರಿತು ನೀನು ತಪಸ್ಸು ಮಾಡಿ ಸಾಕ್ಷಾತ್ ಪರಮೇಶ್ವರನ ಒಲಿಸಿಕೊಂಡು ಅವನ ಅರ್ಧಾಂಗಿಯಾಗುವಂತಹ ಅವಕಾಶ ನಿನಗಿರೋದ್ರಿಂದ ನೀನು ಆ ತಪಸ್ಸನ್ನು ಆಚರಿಸಿ ಶಿವನನ್ನು ಒಲಿಸಿಕೋ ಅನ್ನುವಂತಹ ಮಾತನ್ನ ಆ ನಾರದ ಮುನಿಗಳು ಪಾರ್ವತಿಗೆ ಹೇಳ್ತಾರೆ. ಇದೇ ಮಾತನ್ನ ಕೇಳಿರುವಂತಹ ಪಾರ್ವತಿ, ನಾನೂ ಕೂಡ ಶಿವನನ್ನೇ ವರಿಸಬೇಕು, ಶಿವನನ್ನೇ ಮದುವೆ ಆಗ್ಬೇಕು ಅನ್ನುವಂತಹ ಹಂಬಲದೊಂದಿಗೆ ಅತ್ಯಂತ ನಿಷ್ಠೆಯಿಂದ, ಅತ್ಯಂತ ಪ್ರೇಮ ಭಾವದಿಂದ ಆ ಪರಮಾತ್ಮನನ್ನು ಕುರಿತು ತಪಸ್ಸು ಮಾಡಬೇಕು ಅಂತ ಹೇಳಿ ತನ್ನ ಎಲ್ಲ ಐಷಾರಾಮಿ ಜೀವನವನ್ನ ಬಿಟ್ಟು, ರಾಜವೈಭೋಗವನ್ನ ಬಿಟ್ಟು ಕಾಡಿಗೆ ತೆರಳುತ್ತಾಳೆ. ಹಿಂದೆ ದಾಕ್ಷಾಯಣಿಯ ಅವತಾರದಲ್ಲಿದ್ದಾಗ ಕೇವಲ 16 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿ ಶಿವನನ್ನ ಮೆಚ್ಚಿಸಿದರೆ, ಈಗ ಆ ಬ್ರಹ್ಮಚಾರಿಣಿಯಾಗಿ ಪರ್ವತರಾಜನ ಮಗಳಾಗಿ ಪಾರ್ವತಿ ದೇವಿ ಒಂದಲ್ಲ ಎರಡಲ್ಲ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಬೇಕಾಗ್ತದೆ. ಅವಳ ತಪಸ್ಸು ಎಂಥದಿತ್ತು, ಎಂಥ ಕಠಿಣವಾಗಿರುವಂಥ ತಪಸ್ಸು ಮಾಡ್ತಿದ್ಲು ಅಂದ್ರೆ, ಕಾಡಿನಲ್ಲಿ ಪಂಚಾಗ್ನಿಯ ಮಧ್ಯದಲ್ಲಿ ಕುಳಿತು ತಪಸ್ಸನ್ನ ಮಾಡಿದ್ರು. ನಾವೆಲ್ಲರೂ ಪಂಚಾಗ್ನಿಯ ಮಧ್ಯದಲ್ಲಿ ಅಂದ್ರೆ ಅರ್ಥ ಆಗೋದಿಲ್ಲ. ಮಧ್ಯದಲ್ಲಿ ಕುಳಿತು ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಹೋಮಕುಂಡಗಳನ್ನ ಸ್ಥಾಪಿಸಿ ಅದರಲ್ಲಿ ಅಗ್ನಿಯ ಜ್ವಾಲೆಯನ್ನೆಬ್ಬಿಸಿ ನಾಲ್ಕು ಸುತ್ತಲೂ ಕೂಡ ನಾಲ್ಕು ಹೋಮಕುಂಡಗಳಾದರೆ ಇನ್ನೊಂದು ಮೇಲಿರುವಂತಹ ಸೂರ್ಯನೇ ಒಬ್ಬ ಹೋಮಕುಂಡ ಅಂತ ಹೇಳಿ ಭಾವಿಸಿ ಐದು ಅಗ್ನಿಗಳಿಂದ ಕಾಯಿಸುವಂತಹ ಆ ಅತ್ಯಂತ ಜ್ವಾಲೆಯ ಮಧ್ಯದಲ್ಲಿ ಕುಳಿತು ಆ ಪರಮೇಶ್ವರನ ಕುರಿತು ತಪಸ್ಸು ಮಾಡ್ತಾರೆ. ಇಂತಹ ಕಠಿಣವಾಗಿರುವಂಥ ತಪಸ್ಸು ಹೇಗಿರ್ತದೆ ಅಂದ್ರೆ, ತನ್ನ ತಂದೆಯ ಮನೆಯಲ್ಲಿ ರಾಜಕುಮಾರಿಯಾಗಿ ಬೆಳೆದಿರುವಂತಹ ಆ ಪಾರ್ವತಿ ಕಾಡಿನಲ್ಲಿ ಹುಲ್ಲಿನ ಮೇಲೆ ಮಲಗ್ತಾಳೆ. ಎಷ್ಟೋ ದಿವಸಗಳ ಕಾಲ ಹುಲ್ಲಿನ ದರ್ಭೆಯ ಮೇಲೆ ಮಲಗಿ ತನ್ನ ಕಾಲವನ್ನು ಕಳೀತಾಳೆ, ತಪಸ್ಸನ್ನು ಮುಂದುವರಿಸ್ತಾಳೆ. ಕೆಲವೊಂದಿಷ್ಟು ವರ್ಷಗಳ ಕಾಲ ಕೇವಲ ಹಣ್ಣು ಹಾಲುಗಳನ್ನು ಸ್ವೀಕಾರ ಮಾಡಿ ತಪಸ್ಸು ಮಾಡ್ತಾಳೆ. ಮುಂದೆ ಕೆಲವೊಂದಿಷ್ಟುಗಳ ನಂತರ ಆ ಹಣ್ಣು ಹಾಲುಗಳನ್ನು ಕೂಡ ತ್ಯಜಿಸಿ ಆ ಗಿಡದ ಈ ಗಿಡದ ಎಲೆಗಳನ್ನು ತಿಂದು ತನ್ನ ತಪಸ್ಸನ್ನು ಮುಂದುವರಿಸ್ತಾಳೆ. ಈ ರೀತಿಯಾಗಿ ಕೇವಲ ಎಲೆಗಳನ್ನು ತಿಂದು ಮುಂದೆ ತಪಸ್ಸು ಮುಂದೊಂದಿಷ್ಟು ದಿನಗಳಿಗೆ ಆ ಎಲೆಗಳನ್ನೂ ತಿನ್ನುವುದನ್ನು ಬಿಟ್ಟು, ಹಣ್ಣುಗಳನ್ನು ಕೂಡ ತಿನ್ನುವುದನ್ನು ಬಿಟ್ಟು ಕೇವಲ ಜಲಪಾನ ಮಾಡುತ್ತಾ ಅನೇಕ ವರ್ಷಗಳ ಕಾಲ ಈ ಒಂದು ಪಾರ್ವತಿ ದೇವಿ ತಪಸ್ಸನ್ನು ಆಚರಿಸ್ತಾಳೆ. ಅದಕ್ಕಾಗಿ ಪರ್ಣ ಎಂದರೆ ಸಂಸ್ಕೃತದಲ್ಲಿ ಪರ್ಣ ಅನ್ನೋದಕ್ಕೆ ಕನ್ನಡದ ಅರ್ಥ ಎಲೆ. ಹೀಗೆ ಎಲೆಗಳನ್ನೂ ಕೂಡ ತಿನ್ನುವುದನ್ನು ಬಿಟ್ಟು ಅವಳ ತಪಸ್ಸನ್ನು ಆಚರಣೆ ಮಾಡಿದ್ದಕ್ಕೆ ಅವಳಿಗೆ ಅಪರ್ಣ ಅನ್ನುವಂತಹ ಹೆಸರು ಕೂಡ ಬಂತು. ಪಾರ್ವತಿ ದೇವಿಗೆ ಅಪರ್ಣ ಅನ್ನುವಂತಹ ಹೆಸರು ಕೂಡ ಇದೆ. ಈ ರೀತಿಯಾಗಿ ಕಠಿಣವಾಗಿ ತಪಸ್ಸನ್ನು ಮಾಡುವಂತಹ ಆ ಪಾರ್ವತಿ ಮುಂದೊಂದಿಷ್ಟು ದಿನಗಳ ಕಾಲ ಜಲಪಾನದಿಂದ ತಪಸ್ಸನ್ನು ಮುಂದುವರಿಸಿದರೆ ಕೊನೆಗೆ ಈ ಹಂತಕ್ಕೆ ಬರ್ತಾಳಲ್ಲ, ಪಾರ್ವತಿ ಜಲವನ್ನು ಕೂಡ ತ್ಯಜಿಸ್ತಾಳೆ. ಕೇವಲ ವಾಯುಪಾನದೊಂದಿಗೆ ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಆಚರಣೆ ಮಾಡ್ತಾಳೆ. ಈ ಈ ಈ ಪಾರ್ವತಿ ದೇವಿ ಮಾಡುವಂತಹ ತಪಸ್ಸಿನ ವಿಷಯ ಆ ಧ್ಯಾನ ಮಗ್ನನಾಗಿರುವಂತಹ ಧ್ಯಾನಸ್ಥನಾಗಿರುವಂತಹ ಆ ಪರಮೇಶ್ವರನ ಜ್ಞಾನ ನೇತ್ರಕ್ಕೆ ಗೋಚರವಾಗ್ತದೆ. ಆ ಜ್ಞಾನ ನೇತ್ರಕ್ಕೆ ಗೋಚರವಾದ ತಕ್ಷಣವೇ ಆ ಪರಮಾತ್ಮ ಈ ಪಾರ್ವತಿ ನನ್ನನ್ನು ಕುರಿತು ತಪಸ್ಸು ಮಾಡ್ತಾ ಇದ್ದಾಳಲ್ಲ, ಇವಳ ನಿಷ್ಠೆ ಎಷ್ಟಿದೆ ಅನ್ನುವಂತಹ ಪರೀಕ್ಷೆಯನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಆ ಸಾಕ್ಷಾತ್ ಪರಶಿವ ಒಬ್ಬ ಸನ್ಯಾಸಿ ವೇಷದಲ್ಲಿ, ಒಬ್ಬ ಜಂಗಮನ ವೇಷದಲ್ಲಿ ಆ ಪಾರ್ವತಿಯ ಸಮೀಪಕ್ಕೆ ಬಂದು, ಹೇ ಪಾರ್ವತಿ, ಏನ್ ಮಾಡ್ತಾ ಇದ್ದೀಯಾ, ಯಾರನ್ನ ಕುರಿತು ತಪಸ್ಸು ಮಾಡ್ತಾ ಇದ್ದೀಯಾ ಅಂತ ಹೇಳಿ ಆ ಪಾರ್ವತಿಯನ್ನು ಕುರಿತು ಕೇಳ್ತಾನೆ.
ಆವಾಗ ಆ ಧ್ಯಾನಸ್ಥಳಾಗಿರುವಂತಹ ಆ ಪಾರ್ವತಿ ದೇವಿ, ಪೂಜ್ಯರೇ, ನಾನು ಆ ಪರಮಾತ್ಮನನ್ನ ಕುರಿತು ತಪಸ್ಸು ಮಾಡ್ತಾ ಇದ್ದೇನೆ, ನಾನು ಆ ಪರಮಾತ್ಮನನ್ನ ಒಲಿಸಿಕೊಳ್ಳಬೇಕು, ನಾನು ಪರಮೇಶ್ವರನ ಸತಿಯಾಗುವಂತಹ ಬಯಕೆ ನನ್ನಲ್ಲಿ ಉಂಟಾಗಿದೆ, ಆ ಕಾರಣದಿಂದ ನಾನು ಇಷ್ಟು ಕಠೋರವಾಗಿರುವಂಥ ತಪಸ್ಸನ್ನು ಮಾಡ್ತಾ ಇದ್ದೇನೆ ಪೂಜ್ಯರೇ ಅಂತ ಹೇಳಿ ಈ ಪಾರ್ವತಿ ಅವಳಿಗೆ ಹೇಳಿದಾಗ ಆ ಜಂಗಮನ ವೇಷದಲ್ಲಿ ಬಂದಿರುವಂತಹ ಪರಮಾತ್ಮ ಆ ಸನ್ಯಾಸಿ ವೇಷದಲ್ಲಿರುವಂತಹವನು ನಗ್ತಾನೆ. ಹೇ ಪಾರ್ವತಿ, ನೀನೆಷ್ಟು ಮರುಳೆ, ರಾಜ ವೈಭೋಗವನ್ನು ಬಿಟ್ಟು ರಾಜಕುಮಾರನ ಮಗಳಾಗಿ ರಾಜನ ಮಗಳಾಗಿರುವಂತಹ ನೀನು ಆ ಪರಮಾತ್ಮನನ್ನ ವಿವಾಹವಾಗ್ತೀನಿ ಅಂತ ಇದ್ದೀಯಲ್ಲಮ್ಮ, ಇದೆಂಥ ವಿಷಯ, ಇದೆಂಥ ವಿಷಾದನೀಯವಾಗಿರುವಂಥ ಸಂಗತಿ ಅಂತ ಹೇಳಿ ಆ ಜಂಗಮರಲ್ಲಿ ಹೇಳ್ತಾರೆ. ಜಂಗಮನ ವೇಷದಲ್ಲಿ ಬಂದಿರುವಂತಹ ಪರಮಾತ್ಮ ಹೇಳ್ತಾನೆ, ಹೇ ಪಾರ್ವತಿ, ರಾಜಕುಮಾರಿಯಾಗಿ ರಾಜಮಹಲ್ನಲ್ಲಿ ಬೆಳೆದಿರುವಂತಹ ನೀನೆಲ್ಲಿ, ಸ್ಮಶಾನದಲ್ಲಿ ವಾಸಿಸುವಂಥ ಆ ಶಿವನೆಲ್ಲಿ, ರತ್ನ ಖಚಿತವಾಗಿರುವಂಥ ವೈಡೂರ್ಯಗಳಿಂದ ಬಂಗಾರ ಬೆಳ್ಳಿಗಳಿಂದ ಅಲಂಕೃತವಾಗಿರುವಂತಹ ಮಣಿಹಾರಗಳನ್ನು ಧರಿಸಿಕೊಂಡಿರುವಂತಹ ನೀನೆಲ್ಲಿ, ಯಾವುದೋ ಒಂದು ಗಿಡದ ಕಾಯಿಗಳನ್ನೇ ಮಾಲೆಯನ್ನಾಗಿ ರುದ್ರಾಕ್ಷಿ ಮಾಲೆ ಅಂತ ಹೇಳಿ ಧರಿಸಿರುವಂಥ ಆ ಶಿವನೆಲ್ಲಿ, ಅತ್ಯಂತ ಸುಗಂಧ ಭರಿತವಾಗಿರುವಂಥ ವನಸ್ಪತಿಗಳನ್ನ ಮೈಯೆಲ್ಲ ಹಚ್ಚಿಕೊಳ್ಳುವಂತಹ ನೀನೆಲ್ಲಿ, ಆ ಸತ್ತ ಹೆಣದ ಶವವನ್ನ ಸುಟ್ಟಿರುವಂತಹ ಬೂದಿಯನ್ನ ಬಡಿದುಕೊಳ್ಳುವಂತಹ ಆ ಶಿವನೆಲ್ಲಿ, ಎಂತಹ ಪಾರ್ವತಿ, ನೀನೆಂಥ ನಿರ್ಧಾರವನ್ನು ಮಾಡಿಬಿಟ್ಟೆ. ಜರತಾರಿ ಶೀರೆಗಳನ್ನ ರೇಷ್ಮೆಯ ವಸ್ತ್ರಗಳನ್ನ ಧರಿಸುವಂತಹ ನೀನೆಲ್ಲಿ, ಗಜ ಚರ್ಮವನ್ನು ಧರಿಸುವಂತಹ ಆ ಪರಮಾತ್ಮ ಎಲ್ಲಿ? ನೀನು ಒಂದಿಷ್ಟು ವಿಚಾರ ಮಾಡು ಹೇ ಪಾರ್ವತಿ, ಆ ಪರಮಾತ್ಮನನ್ನ ಕುರಿತು ತಪಸ್ಸು ಮಾಡುವುದಕ್ಕಿಂತಲೂ ಮುಂಚೆ ಇದೆಲ್ಲವನ್ನ ವಿಚಾರ ಮಾಡು. ನೀನು ಕೂಡ ಪರಮಾತ್ಮನನ್ನ ವಿವಾಹವಾದೆ ಅಂದ್ರೆ ನೀನು ಕೂಡ ಅವನ ಜೊತೆಗೆ ಸ್ಮಶಾನದಲ್ಲಿ ವಾಸಿಸಬೇಕಾಗ್ತದೆ. ಅದೆಲ್ಲವನ್ನ ಬಿಟ್ಟು ಒಳ್ಳೆಯ ಮಾರ್ಗವನ್ನು ಹಿಡಿ, ಒಳ್ಳೆಯ ರಾಜಕುಮಾರಿಗನಿಗೆ ನಿನ್ನನ್ನು ಮದುವೆ ಮಾಡಿಕೊಡ್ತಾನೆ ನಿಮ್ಮ ತಂದೆ ಪರ್ವತ ರಾಜ, ಅವನ ಜೊತೆಗೆ ಆನಂದದಿಂದ ಇರು ಅಂತ ಹೇಳಿ ಅನೇಕ ವಿಚಾರವಾಗಿ ಆ ಜಂಗಮನ ರೂಪದಲ್ಲಿ ಬಂದಿರುವಂತಹ, ಸನ್ಯಾಸಿಯ ರೂಪದಲ್ಲಿ ಬಂದಿರುವಂತಹ ಶಿವ ಪಾರ್ವತಿಗೆ ಹೇಳ್ತಾನೆ. ಇದೆಲ್ಲವನ್ನು ಕೇಳಿಯೂ ಕೂಡ ಪಾರ್ವತಿ ಅವನ ಮಾತಿಗೆ ಕಿವಿ ಕೊಡದೆ ಹೋಗಿ ನೀವು ಅಂತ ಹೇಳಿ ಅವರನ್ನ ತಿರಸ್ಕರಿಸಿ ಮತ್ತೆ ಧ್ಯಾನಸ್ಥಳಾಗ್ತಾರೆ ಪಾರ್ವತಿ ದೇವಿ. ಓಂ ನಮಃ ಶಿವಾಯ. ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಇದೇ ರೀತಿಯಾಗಿ ಪಾರ್ವತಿ ದೇವಿ ತಮ್ಮ ತಪಸ್ಸನ್ನ ಮುಂದುವರಿಸ್ತಾಳೆ.
ಹೀಗೆ ತಪಸ್ಸನ್ನ ಮುಂದುವರಿಸಿದಾಗ ಆ ಪರಮಾತ್ಮನ ಪರೀಕ್ಷೆಯಲ್ಲಿ ಇವಳು ಪಾಸಾದ್ಲು. ಆ ಪರಮಾತ್ಮ ದೂರ ಹೋಗಿ, ಓ ಪಾರ್ವತಿ, ನೀನು ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ನಿನ್ನ ತಪಸ್ಸು ಇವತ್ತಿಗೆ ಪೂರ್ಣವಾಗ್ಲಿ, ನಾನು ನಿನ್ನನ್ನು ಮದುವೆಯಾಗ್ತೇನೆ ಅಂತ ಹೇಳಿ ಸಾಕ್ಷಾತ್ ಪರಮೇಶ್ವರ ಆ ಪಾರ್ವತಿಯ ಮುಂದೆ ಪ್ರತ್ಯಕ್ಷನಾಗಿ ಆಶೀರ್ವಾದವನ್ನ ನೀಡಿಬಿಡ್ತಾನೆ. ಆವಾಗ ಸಂತೋಷ ಭರಿತಳಾಗಿರುವಂತಹ ಪಾರ್ವತಿ ಪರಮಾತ್ಮನ ಕುರಿತು ಸ್ತೋತ್ರ ಮಾಡ್ತಾಳೆ. ಈ ವಿಷಯ, ಈ ಒಂದು ಚರಿತ್ರೆ ಬ್ರಹ್ಮಚಾರಿಣಿಯ ಅವತಾರದಲ್ಲಿ ಬರ್ತದೆ. ಬ್ರಹ್ಮಚಾರಿಣಿ ಎಂದರೆ ಹೆಸರಿನಲ್ಲೇ ನಮಗೆ ಗೋಚರಿಸುವ ಹಾಗೆ ಮದುವೆಯಾಗದ ಯುವತಿ ಅಥವಾ ಕನ್ಯೆ, ಇವಳಿಗೆ ನಾವು ಬ್ರಹ್ಮಚಾರಿ ಅಂತ ಹೇಳ್ತೇವೆ. ಹಾಗೆ ವಿವಾಹಕ್ಕೂ ಮುಂಚೆ ಈ ಪರ್ವತರಾಜನ ಮಗಳಾಗಿ ಹುಟ್ಟಿದ ಮೇಲೆ ಬ್ರಹ್ಮಚಾರಿಣಿಯಾಗಿ ಅನೇಕ ವರ್ಷಗಳ ಕಾಲ ಆ ಪರಮಾತ್ಮನನ್ನ ಕುರಿತು ನಿಷ್ಠೆಯಿಂದ ತಪಸ್ಸನ್ನು ಮಾಡಿದ್ದಕ್ಕಾಗಿ ಆ ಪರಮಾತ್ಮ ಅವಳಿಗೆ ಒಲಿತಾನೆ. ಅದಕ್ಕಾಗಿ ಅವಳನ್ನ ಬ್ರಹ್ಮಚಾರಿಣಿ ಬ್ರಹ್ಮಚಾರಿಣಿ ಅಂತ ಹೇಳಿ ನಾವು ಇವತ್ತು ದಿನದ ಈ Navaratri ಯ ಎರಡನೆಯ ದಿನ ಅವಳನ್ನ ಪೂಜೆ ಮಾಡ್ತೇವೆ. ಅವಳು ಶ್ರದ್ಧೆಯಿಂದ ತಪಸ್ಸನ್ನ ಮಾಡಿದ್ದಕ್ಕಾಗಿ ಅವಳಿಗೆ ಇನ್ನೊಂದು ಹೆಸರು ಕೂಡ ಬಂತು, ತಪಶ್ಚಾರಿಣಿ ಅಂತ ಹೇಳಿ. ಆ ತಪಶ್ಚಾರಿಣಿಯೇ ಮುಂದೆ ಬ್ರಹ್ಮಚಾರಿಣಿ ಅಂತ ಹೇಳಿ ನಾವೆಲ್ಲರೂ ಕೂಡ ಈಗ ಅವಳನ್ನ ಪೂಜಿಸ್ತೇವೆ. ಬ್ರಹ್ಮಚಾರಿಣಿಯನ್ನ ಪೂಜೆ ಮಾಡೋದ್ರಿಂದ, ಅವಳ ಧ್ಯಾನವನ್ನು ಮಾಡೋದ್ರಿಂದ, ಅವಳ ಮಂತ್ರವನ್ನು ಪಠನೆ ಮಾಡೋದ್ರಿಂದ ನಮಗೇನ್ ಲಾಭ ಅಂತ ಹೇಳಿ ನಾವೆಲ್ಲರೂ ವಿಚಾರ ಮಾಡಿದಾಗ ಆ ಭಗವತಿಯ ನಾಮವನ್ನು ಸ್ಮರಿಸಿದರೆ ಸಾಕು, ಅವಳ ಯಾವ ರೀತಿ ಪರಮಾತ್ಮನನ್ನು ಕುರಿತು ಭಕ್ತಿ ಮಾಡಿದಳೋ ಅಂತಹ ಶ್ರದ್ಧಾಭಕ್ತಿ ನಮ್ಮಲ್ಲಿ ಪ್ರಾಪ್ತಿಯಾಗ್ತದೆ. ಅವಳು ಎಲ್ಲವನ್ನ ರಾಜವೈಭೋಗವನ್ನು ತ್ಯಾಗ ಮಾಡಿ ಪರಮೇಶ್ವರನ ಕುರಿತು ತಪಸ್ಸು ಹೇಗೆ ಮಾಡಿದ್ಲೋ ಹಾಗೆ ಯಾರು ಈ ಬ್ರಹ್ಮಚಾರಿಣಿಯನ್ನ ಪೂಜೆ ಮಾಡ್ತಾರೋ ಅವರ ಮನದಲ್ಲಿ ತ್ಯಾಗಮಯ ಭಾವನೆ ಅತ್ಯಂತ ಶ್ರೇಷ್ಠವಾಗಿ ಉತ್ಪಾದನೆ ಆಗ್ತದೆ. ಆನಂತರ ಅವಳಿಗೆ ಇನ್ನೊಂದು ಈ ಮಹಾನ್ ಪರಮೇಶ್ವರನನ್ನೇ ತನ್ನ ಪತಿಯಾಗಿ ಮಾಡಿಕೊಳ್ಬೇಕು ಅನ್ನುವಂತಹ ಉದ್ದೇಶದೊಂದಿಗೆ ಗಟ್ಟಿಯಾಗಿರುವಂತಹ ಸಂಕಲ್ಪವನ್ನು ಮಾಡಿ ರಾಜ ವೈಭೋಗವನ್ನು ಬಿಟ್ಟು ಕಾಡಿನಲ್ಲಿ ತಪಸ್ಸು ಮಾಡಿಲ್ಲಲ್ಲ, ಅಂತಹ ಸಂಕಲ್ಪ ಶಕ್ತಿ ಪ್ರತಿಯೊಬ್ಬರಲ್ಲಿ ಬೆಳೀತದೆ ಈ ದೇವಿಯ ಪೂಜೆ ಮಾಡೋದ್ರಿಂದ. ಹಾಗಾಗಿ ಆ ದೇವಿಯನ್ನೆಲ್ಲರೂ ಕೂಡ ಶ್ರದ್ಧಾಭಕ್ತಿಯಿಂದ ಆರಾಧಿಸೋಣ. ಆ ಬ್ರಹ್ಮಚಾರಿಯ ಅವತಾರದಲ್ಲಿರುವಂತಹ ಸಾಕ್ಷಾತ್ ಭಗವತಿಗೆ ನಾವು ಯಾವತ್ತೂ ಶರಣಾಗಿ ಅವಳ ಸ್ತುತಿಯನ್ನು ನಾವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಮಾಡೋಣ. ಈ ಬ್ರಹ್ಮಚಾರಿಣಿ ಮಾತೆಯ ಸ್ತುತಿ ಮಾಡಬೇಕಾಗಿದ್ರೆ ಅವಳ ಒಂದು ವಿಶೇಷವಾಗಿರುವಂಥ ಮಂತ್ರ, ಆ ಮಂತ್ರವನ್ನ ಎಲ್ಲರೂ ಪಠಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗೋಣ. ಆ ಮಂತ್ರ ಯಾವುದು ಅಂದ್ರೆ, ಓಂ ದಧಾನಾಕರ ಪದ್ಮಾಭ್ಯಾಂ ಅಕ್ಷಮಾಲಾಂ ಕಮಂಡಲುಂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮಾ ಬ್ರಹ್ಮಚಾರಿಣ್ಯನುತ್ತಮಾ. ಈ ಮಂತ್ರವನ್ನ ಯಾರು Navratri ಯ ಎರಡನೇ ದಿನ ಭಕ್ತಿ ಶ್ರದ್ಧೆಯಿಂದ ಸಾಧ್ಯವಾದಷ್ಟು 9 ಸಾರಿ ಅಥವಾ 108 ಸಾರಿ ಯಾರು ಶ್ರದ್ಧಾಭಕ್ತಿಯಿಂದ ಈ ಮಂತ್ರವನ್ನು ಜಪ ಮಾಡ್ತಾರೋ ಅವರಿಗೆ ಬ್ರಹ್ಮಚಾರಿಣಿಯ ಅನುಗ್ರಹ ಪ್ರಾಪ್ತಿಯಾಗ್ತದೆ. ಯಾರು ಎರಡನೆಯ ದಿನ ಈ ಬ್ರಹ್ಮಚಾರಿಣಿಯನ್ನ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೋ ಅವರಿಗೆ ಉತ್ತಮವಾಗಿರುವಂಥ ಚಾರಿತ್ರ್ಯ ಪ್ರಾಪ್ತಿಯಾಗ್ತದೆ. ಯಾರು ಶ್ರದ್ಧೆಯಿಂದ ಬ್ರಹ್ಮಚಾರಿಣಿಯನ್ನ ಪೂಜೆ ಮಾಡ್ತಾರೋ ಅವರು ಅತ್ಯಂತ ಶ್ರದ್ಧಾಭಕ್ತಿಯನ್ನ ಪಡೆದುಕೊಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಮಂತ್ರವನ್ನ ಪಠಿಸೋಣ, ಈ ಮಂತ್ರವನ್ನ ಜಪಿಸೋಣ. ಈ ಬ್ರಹ್ಮಚಾರಿಣಿ ದೇವಿ ಅತ್ಯಂತ ಉತ್ತಮವಾಗಿರುವಂತಹ ಫಲಗಳನ್ನ ಜಗತ್ತಿಗೆ ನೀಡಲಿ ಅನ್ನುವಂತಹ ವಿಚಾರವನ್ನು ತಿಳಿಸಿ, ಈ ಬ್ರಹ್ಮಚಾರಿಣಿ ದೇವಿ ಹೇಗಿರ್ತಾಳೆ ಅಂದ್ರೆ, ಬ್ರಹ್ಮಚಾರಿಣಿ ದೇವಿಯ ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲು ಧಾರಿಯಾಗಿ ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡಲಿಕ್ಕಾಗಿ ದೇವಿ ಸದಾ ಕಾಲ ಆಶೀರ್ವದಿಸ್ತಾ ಇರ್ತಾಳೆ. ಅಂತಹ ದೇವಿಯ ಅನುಗ್ರಹವನ್ನ ನಾವೆಲ್ಲರೂ ಪಡೆದುಕೊಳ್ಳೋಣ ಅನ್ನುವಂತಹ ಮಾತನ್ನು ತಿಳಿಸಿ, ಎಲ್ಲರಿಗೂ ಆ ಬ್ರಹ್ಮಚಾರಿಣಿಯ ಅನುಗ್ರಹ ಪ್ರಾಪ್ತವಾಗಲಿ ಅನ್ನುವಂತಹ ಕೋರಿಕೆಯನ್ನ ಆ ಭಗವತಿಯಲ್ಲಿ ಮಾಡ್ತಾ ನಮ್ಮ ಮಾತನ್ನ ಮುಗಿಸ್ತೇವೆ. ಎಲ್ಲರಿಗೂ ನಮಸ್ಕಾರ.